ದಶಕಗಳಿಂದ ನಾವು ಹಾರ್ಟ್ ಪ್ರಾಬ್ಲಮ್ಸ್ ಅಂದ್ರೆ ಕೊಲೆಸ್ಟ್ರಾಲ್ ಮತ್ತೆ ಬ್ಲಡ್ ಪ್ರೆಷರ್ ಅಂತಾನೆ ಅಂದ್ಕೊಂಡಿದ್ವಿ. ಆದರೆ ನಿಜವಾದ ವಿಲನ್ ಬೇರೆ ಇದ್ರೆ? ವಿಜ್ಞಾನ ಈಗ ಹೃದ್ರೋಗದ ಹಿಂದಿರೋ ಒಬ್ಬ ಸೀಕ್ರೆಟ್ ಅಪರಾಧಿಯನ್ನ ಬಯಲು ಮಾಡ್ತಿದೆ. ಇದು ಆರೋಗ್ಯದ ಬಗ್ಗೆ ನಮ್ಮ ಯೋಚನಾ ಲಹರಿಯನ್ನೇ ಬದಲಾಯಿಸಬಹುದು. ವಿಜ್ಞಾನದ ಭಾಷೆಯಲ್ಲಿ ಇವುಗಳಿಗೆ ಸೆನೆಸೆಂಟ್ ಕೋಶಗಳು ಅಂತ ಕರೀತಾರೆ. ಆದರೆ ಜಾಂಬಿ ಕೋಶಗಳು ಅನ್ನೋ ಹೆಸರೇ ಇದಕ್ಕೆ ಹೆಚ್ಚು ಸೂಕ್ತ ಅನ್ಸುತ್ತೆ. ಇವು ಹಾನಿಗೊಳಗಾದ ಜೀವಕೋಶಗಳು. ಸಾಮಾನ್ಯವಾಗಿ ಇಂಥ ಡ್ಯಾಮೇಜ್ ಆದ ಜೀವಕೋಶಗಳು ತಾವಾಗಿಯೇ ನಾಶವಾಗಬೇಕು. ಅದು ನಮ್ಮ ದೇಹದ ನಿಯಮ. ಆದರೆ ಈ ಜಾಂಬಿ ಕೋಶಗಳು ಸಾಯೋದಕ್ಕೆ ಹಠ ಹಿಡಿದು ನಿರಾಕರಿಸ್ತವೆ. ಅಷ್ಟೇ ಅಲ್ಲ, ದೇಹದಲ್ಲೇ ಉಳಿದುಕೊಂಡು ನಿರಂತರವಾಗಿ ವಿಷಕಾರಿ ರಾಸಾಯನಿಕಗಳ ಒಂದು ಕಾಕ್ಟೇಲನ್ನು ಬಿಡುಗಡೆ ಮಾಡ್ತಲೇ ಇರ್ತವೆ.
ಇದು ಒಂದು ಜೈವಿಕ ಅಸ್ತ್ರದ ಹಾಗೆ ಕೆಲಸ ಮಾಡುತ್ತೆ. ಇದು ತನ್ನ ಅಕ್ಕಪಕ್ಕದಲ್ಲಿರುವ ಆರೋಗ್ಯವಂತ ಕೋಶಗಳನ್ನು ಕೂಡ ಝಾಂಬಿಗಳನ್ನಾಗಿ ಪರಿವರ್ತಿಸಿ ಈ ಸೋಂಕನ್ನು ದೇಹದಾದ್ಯಂತ ವೈರಸ್ನಂತೆ ಹರಡುತ್ತಾ ಹೋಗುತ್ತದೆ.
ಈ ಪುಟ್ಟ ಪುಟ್ಟ ಜಾಂಬಿ ಸೆಲ್ಗಳು ನಮ್ಮ ಹೃದಯದಂತಹ ಪ್ರಮುಖ ಅಂಗಕ್ಕೆ ಹೇಗೆ ಹಾನಿ ಮಾಡುತ್ತೆ? ಇವುಗಳನ್ನ ರೋಗದ ಆರ್ಕಿಟೆಕ್ಟ್ಸ್ ಅಂತಾನೆ ಕರಿಬಹುದು.
ಇವು ಕೆಡಿಸೋ ಕೆಲ್ಸದಲ್ಲೇ ಎಕ್ಸ್ಪರ್ಟ್ಸ್. ಹಾರ್ಟ್ ಅಟ್ಯಾಕಿಗೆ ಕಾರಣ ಆಗೋ ರಕ್ತನಾಳಗಳ ಬ್ಲಾಕೇಜ್ ಇದೆಯಲ್ಲ, ಅಂದ್ರೆ ಅಥೆರೋಸ್ಕ್ಲೆರೋಟಿಕ್ ಪ್ಲಾಕ್, ಅದ್ನ ಕಟ್ಟೋ ಪ್ರತಿಯೊಂದು ಸ್ಟೇಜ್ನಲ್ಲೂ ಇವುಗಳ ಪಾತ್ರ ಇದ್ದೇ ಇರುತ್ತೆ.
ಈ ಜಾಂಬಿಗಳು ನಮ್ಮ ರಕ್ತನಾಳಗಳಲ್ಲಿ ಹೇಗೆಲ್ಲ ಸಮಸ್ಯೆ ಮಾಡ್ತವೆ ಅಂತ ನೋಡೋಣ. ಮೊದಲಿಗೆ ಇವು ರಕ್ತನಾಳದ ಗೋಡೆಗಳಲ್ಲಿ ನಿಧಾನವಾಗಿ ಸೇರ್ಕೊಂಡು ಕೊಬ್ಬಿನ ಗೆರೆಗಳನ್ನ ಸೃಷ್ಟಿಸ್ತವೆ. ಅದಾದ್ಮೇಲೆ ತಮ್ಮ ವಿಷಕಾರಿ ಹೊಗೆಯಾದ SASP ಅನ್ನು ಬಿಡುಗಡೆ ಮಾಡಿ ಉರಿಯೂತವನ್ನು ಹೆಚ್ಚಿಸ್ತವೆ. ಇದ್ರಿಂದ ಆ ಜಾಗದಲ್ಲಿ ಇನ್ನಷ್ಟು ಕಸ ಸೇರ್ಕೊಂಡು ಬ್ಲಾಕೇಜು ದೊಡ್ಡದಾಗುತ್ತೆ. ಕೊನೆಗೆ ಇವು ಆ ಬ್ಲಾಕೇಜ್ನ ರಕ್ಷಣಾ ಕವಚವನ್ನೇ ತಿಂದಾಕ್ತವೆ. ಆಗ ಅದು ಒಡೆದು ರಕ್ತ ಹೆಪ್ಪುಗಟ್ಟಿ ಹಾರ್ಟ್ ಅಟ್ಯಾಕ್ ಆಗೋ ರಿಸ್ಕ್ ಜಾಸ್ತಿ ಆಗುತ್ತೆ.
ಅವು ಮಾಡುವ ಹಾನಿ ಕೇವಲ ಪ್ಲ್ಯಾಕ್ ನಿರ್ಮಾಣಕ್ಕೆ ಸೀಮಿತವಾಗಿಲ್ಲ. ಜಾಂಬಿ ಕೋಶಗಳು ನೇರವಾಗಿ ಹೃದಯಕ್ಕೆ ಹಲವು ರೀತಿಗಳಲ್ಲಿ ಹಾನಿ ಮಾಡ್ತವೆ. ಅವು ಪ್ಲ್ಯಾಕ್ಗಳನ್ನು ಹೆಚ್ಚು ಅಸ್ಥಿರಗೊಳಿಸುತ್ತವೆ. ಒಂದು ವೇಳೆ ಹೃದಯಾಘಾತವಾದರೆ ಹೃದಯ ಚೇತರಿಸಿಕೊಳ್ಳುವುದಕ್ಕೆ ಅಡ್ಡಿಪಡಿಸುತ್ತವೆ, ಗಾಯದ ಪ್ರಮಾಣವನ್ನು ಹೆಚ್ಚಿಸುತ್ತವೆ ಮತ್ತು ಹೃದಯವು ತನ್ನನ್ನು ತಾನು ಸರಿಪಡಿಸಿಕೊಳ್ಳುವ ನೈಸರ್ಗಿಕ ಸಾಮರ್ಥ್ಯವನ್ನೇ ದುರ್ಬಲಗೊಳಿಸುತ್ತವೆ.
ಈ ಹಂತದಲ್ಲಿ ಒಂದು ಪ್ರಶ್ನೆ ಬರಬಹುದು: ಅಷ್ಟಕ್ಕೂ ಈ ಜಾಂಬಿಗಳು ಎಲ್ಲಿಂದ ಬರುತ್ತವೆ? ದುರದೃಷ್ಟವಶಾತ್ ಉತ್ತರ ನಮ್ಮ ದೈನಂದಿನ ಜೀವನದ ಆಯ್ಕೆಗಳಲ್ಲೇ ಅಡಗಿದೆ. ನಮಗೆ ಅರಿವಿಲ್ಲದೆಯೇ ನಾವೇ ನಮ್ಮ ದೇಹದೊಳಗೆ ಜಾಂಬಿಗಳನ್ನು ಸೃಷ್ಟಿಸುತ್ತಿರಬಹುದು.
ಸಂಶೋಧನೆಗಳು ಮೂರು ಮುಖ್ಯ ಕಾರಣಗಳನ್ನು ಗುರುತಿಸಿವೆ. ಮೊದಲನೆಯದು ದೇಹದಲ್ಲಿ ಉರಿಯೂತವನ್ನು ಹೆಚ್ಚಿಸುವ ಆಹಾರ ಮತ್ತು ಅಗತ್ಯಕ್ಕಿಂತ ಹೆಚ್ಚು ತಿನ್ನುವುದು. ಎರಡನೆಯದು ನಿರಂತರವಾದ ಮಾನಸಿಕ ಒತ್ತಡ ಮತ್ತು ಮೂರನೆಯದು ದೈಹಿಕ ಚಟುವಟಿಕೆಯ ಕೊರತೆ. ಈ ಮೂರು ಅಂಶಗಳು ಆರೋಗ್ಯಕರ ಕೋಶಗಳನ್ನು ಜಾಂಬಿಗಳಾಗಿ ಬದಲಾಯಿಸುವ ಪ್ರಕ್ರಿಯೆಯನ್ನು ವೇಗಗೊಳಿಸುತ್ತವೆ.
ಆಹಾರದ ವಿಷಯಕ್ಕೆ ಬಂದರೆ ಲೆಕ್ಕಾಚಾರ ತುಂಬಾ ಸರಳ.
ಸಕ್ಕರೆ, ಸಂಸ್ಕರಿಸಿದ ಹಿಟ್ಟು ಮತ್ತು ಕೆಟ್ಟ ಕೊಬ್ಬುಗಳನ್ನು ಒಳಗೊಂಡ ಆಹಾರಗಳು ಜೀವಕೋಶಗಳ ಮಟ್ಟದಲ್ಲಿ ಒತ್ತಡವನ್ನು ಸೃಷ್ಟಿಸುತ್ತವೆ. ಇದಕ್ಕೆ ವಿರುದ್ಧವಾಗಿ ಹಣ್ಣುಗಳು, ತರಕಾರಿಗಳು ಮತ್ತು ಪಾಲಿಫಿನಾಲ್ಗಳು ಹೆಚ್ಚಾಗಿರುವ ಆಹಾರಗಳು ನಮ್ಮ ಜೀವಕೋಶಗಳಿಗೆ ಒಂದು ರಕ್ಷಣಾ ಕವಚದ ಹಾಗೆ ಕೆಲಸ ಮಾಡ್ತವೆ.
ದೀರ್ಘಕಾಲದ ಮಾನಸಿಕ ಒತ್ತಡ ಬರೀ ಮನಸ್ಸಿಗೆ ಮಾತ್ರವಲ್ಲ, ನಮ್ಮ ದೇಹದ ಪ್ರತಿಯೊಂದು ಸೆಲ್ಗೂ ತೊಂದರೆ ಕೊಡುತ್ತೆ. ಅದು ನಮ್ಮ ಸೆಲ್ಗಳ ಮೇಲೆ ನೇರವಾಗಿ ಅಟ್ಯಾಕ್ ಮಾಡುತ್ತೆ. ಒತ್ತಡದಿಂದಾಗಿ ದೇಹದಲ್ಲಿ ಆಕ್ಸಿಡೇಟಿವ್ ಸ್ಟ್ರೆಸ್ ಜಾಸ್ತಿಯಾಗಿ ಡಿಎನ್ಎ ಡ್ಯಾಮೇಜ್ ಆಗುತ್ತೆ. ಇದು ಜಾಂಬಿ ಸೆಲ್ಗಳು ಹುಟ್ಕೊಳ್ಳೋಕೆ ಒಂದು ಸುಲಭ ದಾರಿ ಮಾಡಿಕೊಡುತ್ತೆ.
ಈ ಜಾಂಬಿ ಜೀವಕೋಶಗಳ ವಿರುದ್ಧ ಫೈಟ್ ಮಾಡೋಕೆ ನಮ್ಮ ಹತ್ರ ಯಾವೆಲ್ಲ ಪವರ್ಫುಲ್ ದಾರಿಗಳಿವೆ ಅಂತ ನೋಡೋಣ.
ಮೊದಲನೇ ಪರಿಹಾರ ಸೆನೋಲಿಟಿಕ್ಸ್. ಅಂದ್ರೆ ಇವು ಜಾಂಬಿ ಜೀವಕೋಶಗಳನ್ನೇ ಟಾರ್ಗೆಟ್ ಮಾಡಿ ಹುಡುಕಿ ನಾಶ ಮಾಡುವಂಥ ಔಷಧಿಗಳು ಅಥವಾ ನ್ಯಾಚುರಲ್ ಕಾಂಪೌಂಡ್ಸ್. ಉದಾಹರಣೆಗೆ ಸ್ಟ್ರಾಬೆರಿಗಳಲ್ಲಿ ಸಿಗುವ ಫಿಸೆಟಿನ್ ಇದೆಯಲ್ಲ, ಅದು ಒಂದು ಪವರ್ಫುಲ್ ನ್ಯಾಚುರಲ್ ಸೆನೋಲಿಟಿಕ್.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ನಮ್ಮ ದೈನಂದಿನ ಅಭ್ಯಾಸಗಳೇ ಪವರ್ಫುಲ್ ಔಷಧಿಗಳಾಗಿ ಕೆಲಸ ಮಾಡಬಲ್ಲವು. ರೆಗ್ಯುಲರ್ ಆಗಿ ವ್ಯಾಯಾಮ ಮಾಡಿದ್ರೆ ನಮ್ಮ ಇಮ್ಯೂನ್ ಸಿಸ್ಟಮ್ನ ಕ್ಲೀನಿಂಗ್ ಟೀಮ್ ಸ್ಟ್ರಾಂಗ್ ಆಗುತ್ತೆ. ಫಾಸ್ಟಿಂಗ್ ಅಂದ್ರೆ ಉಪವಾಸ ಮಾಡೋದು ನಮ್ಮ ದೇಹದಲ್ಲಿ ಆಟೋಫೇಜಿ ಅನ್ನೋ ಪ್ರಕ್ರಿಯೆಯನ್ನ ಶುರು ಮಾಡುತ್ತೆ. ಆಟೋಫೇಜಿ ಅಂದ್ರೆ ಏನು ಅಂತೀರಾ? ಅದು ನಮ್ಮ ದೇಹದ ಸ್ವಂತ ಕಸ ವಿಲೇವಾರಿ ಮತ್ತು ರೀಸೈಕ್ಲಿಂಗ್ ಸಿಸ್ಟಮ್. ನಾವು ಮನೆನ ಡೀಪ್ ಕ್ಲೀನ್ ಮಾಡ್ತೀವಲ್ಲ, ಹಾಗೆ. ಇದು ಡ್ಯಾಮೇಜ್ ಆದ ಸೆಲ್ಸ್ಗಳನ್ನ ದೇಹ ತಾನಾಗೇ ಕ್ಲೀನ್ ಮಾಡ್ಕೊಳಕ್ಕೆ ಹೆಲ್ಪ್ ಮಾಡುತ್ತೆ.
ಹಾಗಾದ್ರೆ ಕೊನೆಯದಾಗಿ ಈ ಪ್ರಶ್ನೆ ನಮ್ಮೆಲ್ಲರಿಗೂ ಇದೆ. ಈ ಹೊಸ ಜ್ಞಾನದೊಂದಿಗೆ ನಮ್ಮ ಸ್ವಂತ ಆರೋಗ್ಯದ ಭವಿಷ್ಯವನ್ನ ಬರೆಯೋಕ್ಕೆ ನಾವು ಸಿದ್ಧವಾಗಿದ್ದೀವಾ? ಉರಿಯೂತವನ್ನ ಕಡಿಮೆ ಮಾಡುವ ಆಹಾರ, ನಿಯಮಿತ ವ್ಯಾಯಾಮ ಮತ್ತೆ ಆಟೋಫೇಜಿ ಅಂತಹ ತಂತ್ರಗಳನ್ನ ಬಳಸ್ಕೊಂಡು ನಮ್ಮ ಸೆಲ್ಸ್ಗಳ ಆರೋಗ್ಯವನ್ನ ನಮ್ಮ ಕೈಗೆ ತಗೋಬಹುದು. ಇದು ಒಂದು ಆರೋಗ್ಯಕರ ಮತ್ತು ಆಕ್ಟಿವ್ ಆದ ಜೀವನದ ಕಡೆಗೆ ಇಡೋ ಒಂದು ದೊಡ್ಡ ಭರವಸೆ.